ಎರಡನೇ ಶ್ಲೋಕದಲ್ಲಿ ಹೇಳ್ತಾರೆ, ಭಾಗವತವನ್ನ ಇಷ್ಟೆಲ್ಲ ಮಹತ್ವ ಇದೆಯಲ್ಲ ಈ ಗ್ರಂಥಕ್ಕೆ, ಯಾರು ಕೇಳಬೇಕು? ಇಲ್ಲೇ ಹೇಳೋರು ಓಡೋಗೋ ಸಮಯ, ಕೇಳೋರು ಓಡೋಗೋ ಸಮಯ ಇದೆ. ಯಾರು ಭಾಗವತವನ್ನ ಹೇಳಬೇಕು, ಯಾರು ಭಾಗವತವನ್ನ ಕೇಳಬೇಕು ಅಂದ್ರೆ ಯಾರಿಗೆ ಮಾತ್ಸರ್ಯ ಇಲ್ಲ ಅವರು ಭಾಗವತವನ್ನ ಕೇಳಲಿಕ್ಕೆ ಬಂದ್ರಪ್ಪ. ನಾವು ಫೇಲ್ ಆಗೋದೇ ಎಲ್ಲಿ? ನಿರ್ಮತ್ಸರಾಣಾಂ ಸತಾಂ ವೇದ್ಯಂ. ಯಾರು ಭಾಗವತವನ್ನ ಕೇಳಬೇಕು ಅಂದ್ರೆ ಹೊಟ್ಟೆ ಕಿಚ್ಚು ಮಾತ್ಸರ್ಯ ಯಾರಿಗಿಲ್ಲ ಅವರು ಭಾಗವತವನ್ನ ಕೇಳಲಿಕ್ಕೆ ಬನ್ರಿ ಅಂತಂದ್ರು. ಏನ್ ಸಮಸ್ಯೆ ಇದು? ಹೊಟ್ಟೆ ಕಿಚ್ಚು ಯಾರಿಗಿಲ್ಲ ಕೈ ಮೇಲೆ ಮಾಡಿ ಅಂತಂದ್ರೆ ಫಸ್ಟ್ ನಾನೇ ಕೈ ಕೆಳಗಿಳಿಸ್ಬಿಡ್ತೀನಿ, ನಾನೇ ಕೈ ಮೇಲೆ ಮಾಡಲ್ಲ. ಮನುಷ್ಯರ ದೋಷಗಳಲ್ಲಿ ಎಲ್ಲೋ ನನಗಿಲ್ಲ ಅಂತ ಕೈ ಎತ್ತಿದ್ರೆ ಮೂಲೆ ಒಳಗಿದೆ ಅಂತ ಅರ್ಥ. ಈ ದೃಷ್ಟಿಯಲ್ಲಿ ಗೊತ್ತಿದ್ದು ಗೊತ್ತಾಗದೆ, ಕಂಡು ಕಾಣದೆ ಬಚ್ಚಿಟ್ಟುಕೊಂಡಂತಹ ದೊಡ್ಡ ದೋಷಗಳಲ್ಲಿ ಒಂದು ದೋಷ ಮಾತ್ಸರ್ಯ, ಹೊಟ್ಟೆಕಿಚ್ಚು. ಆಚಾರ್ಯರು ಈ ಶಬ್ದಕ್ಕೆ ವ್ಯಾಖ್ಯಾನ ಮಾಡುವಾಗ ಹೇಳ್ತಾರೆ, ದೊಡ್ಡವ್ರ ಮೇಲೆ ಮಾಡಬೇಡಪ್ಪ ಅಂತಷ್ಟೆ. ಪೂರ್ತಿ ಬಿಡ್ಲಿಕ್ಕೆ ಟ್ರೈ ಮಾಡು, ಹೊಟ್ಟೆ ಕಿಚ್ಚು ಮಾತ್ಸರ್ಯವನ್ನ ಬಿಡ್ಲಿಕ್ಕೆ ಟ್ರೈ ಮಾಡು, ದೊಡ್ಡವ್ರ ಮೇಲೆ ಮಾಡ್ಲಿಕ್ಕೆ ಹೋಗ್ಬೇಡ. ಜ್ಞಾನಿಗಳನ್ನ ನೋಡಿ ಎಷ್ಟು ಚೆನ್ನಾಗಿ ಪಾಠ ಪ್ರವಚನ ಮಾಡ್ತಾರೆ, ಸಂತೋಷ ಪಡು. ಜ್ಞಾನ ಎರಡಕ್ಷರ ಬಂತಲ್ಲ ಅಂತ ಖುಷಿ ಪಡು. ಏನ್ ಮಾಡ್ತಾರೆ ನೋಡಪ್ಪ ಅದು ಹೆಂಗೋ, ಹೊಟ್ಟೆ ಉರಿ ಪಡಬೇಡ. ಒಬ್ಬ ಶ್ರೀಮಂತ ಇದ್ದಾನೆ, ಧನಿಕ, ದೊಡ್ಡ ಅನ್ನದಾನ ಉತ್ಸವ, ದೇವತಾ ಕಾರ್ಯಕ್ಕೆ ದಾನ ಮಾಡ್ತಾ ಇದ್ದಾನೆ. ಅದನ್ನ ನೋಡಿ ಇವನಿಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಎಲ್ಲಿಂದ ಕದ್ಕೊಂಡು ತಂದು ಕೊಟ್ಬಿಟ್ನೋ, ಮಾತಾಡಬೇಡ. ಆಚಾರ ಅಂತಾರೆ, ಉತ್ತಮೇ ಶ್ವಾತ್ಮನೋ ನಿತ್ಯಂ ಮಾತ್ಸರ್ಯಂ ಪರಿವರ್ಜಯೇತ್. ಸರಿ ರೀ, ಮಾತ್ಸರ್ಯ ಅನ್ನೋದು ಬಾಯಿಂದ ಬರೋದಲ್ಲಪ್ಪ, ಅದು ಮನ್ಸಲ್ಲಿರೋವಂಥದ್ದು. ಹೊಟ್ಟೆ ಕಿಚ್ಚನ್ ಯಾರು ತೋರಿಸ್ಲಿಕ್ಕಾಗೋದಿಲ್ಲ. ಗಂಟಲ ಉರಿಯನ್ನ ತೋರಿಸ್ಬೋದು ಹೊರಗಡೆ, ಹೊಟ್ಟೆ ಕಿಚ್ಚನ್ ತೋರಿಸೋದು ಹೆಂಗೆ? ನಿಮ್ಮ ಮೇಲೆ ನನಗೆ ಹೊಟ್ಟೆ ಉರಿ ಇದೆ ಅಂತ ಬಾಯಿ ಬಿಟ್ಟು ನಾವು ಹೇಳ್ತೀವಾ? ನಾವು ಹೊಟ್ಟೆ ಕಿಚ್ಚಾಗ್ತಾ ಇದೆ ನಿಮ್ಮ ಮೇಲೆ ಅಂತ ಬಾಯಿ ಬಿಟ್ಟು ಹೇಳ್ತೀವಾ? ಹೇಳಲ್ಲ. ಏನಾಗತ್ತೆ? ಅಂಥದ್ದೇನು ದೊಡ್ಡದಿಲ್ಲ ಅಂದ್ರೆ ಆಚಾರ್ಯ ಅಂತಾರೆ, ನೀನು ಅವರ ಮೇಲೆ ಯಾವ ವಿಷಯದಲ್ಲಿ ಹೊಟ್ಟೆ ಉರಿ ಮಾಡ್ತಾ ಇದ್ದಿ, ದೇವರು ನಿಂಗೆ ಅದೇ ಕಿತ್ಕೊಂಡ್ಬಿಡ್ತಾನೆ, ಅದೇ ಬರ್ದೇ ಇರೋ ಥರ ಮಾಡ್ತಾನೆ, ಜಾಗ್ರತೆ. ಕುರುತೇ ಯತ್ರ ಮಾತ್ಸರ್ಯಂ ತತ್ತಸ್ಯ ವಿಹೀಯತೆ. ಅಂಥ ಮಾತ್ಸರ್ಯವನ್ನ ಬಿಟ್ಟವರು ಸಹೃದಯರು, ಸುಮನಸ್ಕರು ಭಾಗವತವನ್ನ ಕೇಳಲಿಕ್ಕೆ ಬನ್ರಿ. ನಿಮ್ಮ ಯೋಗ್ಯತೆಗೆ ಅನುಗುಣವಾಗಿ ಭಗವಂತ ಆದಷ್ಟು ಬೇಗ ಮನಸ್ಸಲ್ಲಿ ಬಂದು ಕೂತ್ಕೊಂಡ್ಬಿಡ್ತಾನೆ. ಸರಿ, ಕಥೆ ಶುರುವಾಗೋದಕ್ಕೆ ಮೊದಲು ಇಷ್ಟು ಬಿಲ್ಡಪ್ ಕೊಡ್ತಾ ಇದ್ದಾರಲ್ಲ, ಏನಿದು? ಬೇರೆ ಬೇರೆ ಪುರಾಣಗಳಲ್ಲಾದರೆ ಒಂದು ಮಂಗಳಾಚರಣೆ ಶ್ಲೋಕ ಮಾಡಿ ಕಥೆ ಒಳಗೆ ಎಂಟ್ರಿ. ಭಾಗವತಕ್ಕೆ ಮಾತ್ರ ಮೊದಲನೇ ಶ್ಲೋಕದಲ್ಲಿ ಹಾಗೆ, ಎರಡನೇ ಶ್ಲೋಕ ಹೀಗೆ. ಇನ್ನು ಯಾವಾಗ ಕಥಾ ಪ್ರವೇಶ ಆಗೋದು ಯಾವಾಗ? ಸಪ್ತಾಹ ಮುಗಿದ್ಮೇಲ ಅಂದ್ರೆ ಹೇಳ್ತಾರೆ, ನೀವು ಕೇಳ್ತಾ ಇರೋ ಗ್ರಂಥ ಸಾಮಾನ್ಯ ಅಲ್ಲ. ಹದಿನೇಳು ಪುರಾಣಗಳು, ಬ್ರಹ್ಮಸೂತ್ರ, ಮಹಾಭಾರತ, ವೇದಗಳು ಎಲ್ಲವನ್ನ ಒಟ್ಟಿಗೆ ಹಾಕಿ ಮಿಕ್ಸಿ ಮಾಡಿ ಜ್ಯೂಸ್ ಮಾಡಿ ಮುಂದೆ ಕೊಟ್ಟಿದ್ದು.
ಭಾಗವತ ಯಾವುದು? ಪಿಬತ ಭಾಗವತಂ ಫಲಂ ಅಂತ ಹೇಳಲಿಲ್ಲ, ಖಾದತ ಅಂತ ಹೇಳಲಿಲ್ಲ, ಪಿಬತ ಕುಡೀರಿ ಅಂದ್ರು. ನಮಗೆ ಹಣ್ಣು ಕೊಟ್ಟರೆ ಸಿಪ್ಪೆ ಸುಲ್ಕೊಡಿ ಅಂತ ಅನ್ನೋದು, ಸಿಪ್ಪೆ ಸುಲ್ಕೊಟ್ರೆ ಬೀಜ ತೆಕ್ಕೊಡಿ ಅಂತ ಅನ್ನೋದು, ಬೀಜ ತೆಗಿತಾ ಇದ್ರೆ ನಾರು ಬಿಡಿಸ್ಕೊಡಿ ಅನ್ನೋದು. ಹಣ್ಣು ಬೇಡ ಏನೂ ಬೇಡ ಅಂತ ತತ್ರಾಪಿ ಹಲಸಿನ ಹಣ್ಣು ಕೊಟ್ಬಿಟ್ರೆ ಏನು ಮಾಡೋದು ಆಮೇಲೆ ದಾನ ಅಂತ? ತಿನ್ಬೇಕಾ ಬಿಡಬೇಕಾ? ಹಾಗೆ ಮೂಸಂಬಿ ಕೊಟ್ಟರೆ ಹಿಂಸೆ ನಮಗೆ, ಆರೆಂಜ್ ಕೊಟ್ಟರೆ ಈಸಿಯಾಗಿ ತೆಗಿಬೋದು, ಮೂಸಂಬಿ ಕೊಟ್ಬಿಟ್ರೆ ಹ್ಮ್ ಯಾವುದೋ ಒಂದು ಸಾಮಾನ್ಯವಾದ ಹಣ್ಣಿಗೆ ಒದ್ದಾಡುವಂಥ ನಾವು ಐದು ಗ್ರಂಥಗಳ ಸಮಾವೇಶಯುಕ್ತವಾದ ಶ್ರೀಮದ್ ಭಾಗವತ ಅನ್ನೋ ಹಣ್ಣನ್ನು ಕುಡಿಯೋದು ಹೇಗೆ, ತಿನ್ನೋದು ಹೇಗೆ ಅಂದರೆ, ನೀವು ತಿನ್ನಬೇಡಿ, ಜ್ಯೂಸ್ ಮಾಡಿಕೊಟ್ಟಿದ್ದೀನಿ ಕುಡಿದು ಬಿಡ್ರಿ ಅಂತಂದ್ರು, ಕುಡೀರಿ ಅಂತಂದ್ರು. ಪಿಬತ ಭಾಗವತಂ ರಸಂ. ಎಂಥದ್ದಿದು ಪಿಬತ ಭಾಗವತಂ ರಸಂ ಅಂದರೆ ವೇದ ಎನ್ನುವಂತಹ ಮರದ ಹಣ್ಣು. ತುಂಬ ಹಸುವಾಗ್ತಾ ಇದೆ, ಹಣ್ಣನ್ನು ತಿನ್ಬೇಕು ಅನ್ನೋ ಆಸೆ ಆಗ್ತಾ ಇದೆ ಅಂತ ನಾವು ಕೇಳಿದ್ರೆ, ಅಲ್ಲಿ ನೋಡ್ರಿ ಇಪ್ಪತ್ತೈದನೇ ಫ್ಲೋರಲ್ಲ ಮರ ಕಾಣ್ತಾ ಇದೆಯಲ್ಲ, ಹತ್ಕೊಂಡು ತಿನ್ಬಿಡಿ ಅಂತಂದ್ರೆ ಹಸಿವೆ ಹೊಟ್ಟೋಗುತ್ತೆ ನಮಗೆ. ಹಸಿವಾದ ಕಾಲಕ್ಕೆ ತಂದು ತಿನ್ನಪ್ಪ ಅಂತ ಕೊಟ್ಟರೆ ತಿಂತೀವಿ, ಕುಡಿಯಪ್ಪ ಅಂತ ಕೊಟ್ಟರೆ ಕುಡಿತೀವಿ. ನೀನು ನೀನೇ ಮರ ಹತ್ತು, ನೀನೇ ಹಣ್ಣು ಕಿತ್ಕೋ ತಿನ್ನು ಅಂದರೆ. ಅದಕ್ಕಾಗಿ ವೇದವ್ಯಾಸರು ಏನು ಮಾಡಿದ್ದಾರೆ, ವೇದ ಎನ್ನುವ ದೊಡ್ಡ ಕಲ್ಪವೃಕ್ಷದ ಹಣ್ಣು ಭಾರತ, Bhagavatha purana ಇದೆಲ್ಲ ನಮಗದನ್ನು ಬೀಳಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅವರೇ ಬೀಳಿಸಿದ್ದಾರೆ. ಅವರೇ ಬೀಳಿಸಿರೋದು ಮಾತ್ರ ಅಲ್ಲ, ಯಾವ ಹಣ್ಣು ಹುಳಿ ಇದೆಯೋ ಗೊತ್ತಿಲ್ಲ, ನಮಗಿಷ್ಟ ಅಂತ ಹಣ್ಣು ತಂದ್ವಿ, ತಿಂದರೆ ಹುಳಿ, ಆಚೆ ಬಿಸಾಕಿದ್ವಿ. ಹಾಗಂತ ರುಚಿ ನೋಡ್ಬಿಟ್ಟು ತಿಂದ್ಬಿಟ್ರೆ ದೇವ್ರ ನೈವೇದ್ಯ ಮಾಡಕ್ ಬರೋಲ್ಲ. ನಾವೇನು ಮಾಡ್ಬೇಕು ಅದಕ್ಕೆ? ಹಣ್ಣನ್ನು ತಿನ್ಬೇಕಾ ಬಿಡಬೇಕಾ ಅಂದ್ರೆ ವ್ಯಾಸರಂತಾರೆ, ಶುಕಾಚಾರ್ಯರೇ ಮೊದಲಾದ ಜ್ಞಾನಿಗಳೆಲ್ಲ ರುಚಿ ನೋಡಿ ಇಟ್ಟಿದ್ದಾರೆ, ನೀನು ತಗೊಳಪ್ಪ. ಆರ್ದ್ರೀ ಕೃತಾನಿ ತಾನೀಹ ಶುಕಪ್ರಭೃತಿಭಿರ್ಜನೈಹಿ, ತಗೋ, ಚೆನ್ನಾಗಿ ಗಿಳಿ ಕಚ್ಚಿದ ಹಣ್ಣಿದೆ ತಗೋ, ಕುಡಿ ಇದನ್ನ. ಎಲ್ಲಿ ತನಕ ಕುಡಿ? ಮೋಕ್ಷಕ್ಕೆ ಹೋಗೋ ತನಕ ಕುಡಿ. ಮೋಕ್ಷಕ್ಕೆ ಹೋದ ಮೇಲೂ ಕುಡಿ, ಕುಡಿತಲೇ ಇರು. ಒಂದ್ಸಲ ಅಭ್ಯಾಸ ಆಗ್ಬಿಟ್ರೆ ಭಾಗವತ ರಸಪಾನ ನಿಲ್ಲಿಸಬೇಕು ಅನ್ನೋ ಆಸೆ ಬರೋದೇ ಇಲ್ಲ. ಅಷ್ಟು ಉತ್ಕೃಷ್ಟವಾಗಿರ್ತಕ್ಕಂತಹ ಅರ್ಥಗಳಿಂದ ಕೂಡಿರುವಂತಹ ಗ್ರಂಥ ಇದು ಭಾಗವತ. ನಿಗಮಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾಃ ಭುವಿ ಭಾವುಕಾಃ. ಭಾವುಕಾಃ ಭಾವುಕಾಹ ಅಂತಂದ್ರೆ ನಮ್ಮಲ್ಲಿ ಹಿಂದೂಗಳನ್ನ ಹೇಳಿ ಸಾಮಾನ್ಯ ಹೇಳಿ ಎಮೋಷನಲ್ ಫೂಲ್ಸ್ ಅಂತ ಹೇಳ್ತಾ ಇರ್ತಾರೆ. ಏನು ಮಾಸ್ ಹಿಸ್ಟೀರಿಯಾ ಶುರು ಮಾಡಿಸ್ಬಿಟ್ರೆ ಓ ಅಂತ ಕಿರಿಚಿಬಿಡ್ತಾರೆ, ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ. ಹತ್ತು ಜನ ತಿರುಪತಿ ದೇವಸ್ಥಾನದಲ್ಲಿ ಗುಂಪು ಗೋವಿಂದ ಗೋವಿಂದ ಅಂದ್ರೆ ಇವನು ಗೋವಿಂದ ಅಂತಾನೆ, ಶಬ್ದಾರ್ಥ ಜ್ಞಾನ ಇಲ್ಲ, ಬರೀ ಎಮೋಷನ್ ಅದು. ಭಾವುಕಾಹ ಅಂತಂದ್ರು ವ್ಯಾಸರು, ಭಾವುಕರೇ ಎಮೋಷನ್ ಆಗುವವರೇ ಭಾಗವತವನ್ನು ಕುಡೀರಿ, ಆ ಅರ್ಥ ಅಲ್ಲ. ಭಾವುಕರೇ ಅಂದ್ರೆ ಭಕ್ತರೇ ಅಂತ ಅರ್ಥ. ಯಾರ್ಯಾರಿಗೋ ಪ್ರವೇಶ ಇಲ್ಲ ಭಾಗವತದಲ್ಲಿ. ಯಾರಿಗೆ ಭಗವಂತನಲ್ಲಿ ಭಕ್ತಿ ಮಾಡಬೇಕು ಅನ್ನೋ ಆಸೆ ಇದೆ ಅವರಿಗೆ ಮಾತ್ರ ಪ್ರವೇಶ. ಭಾವ ಅಂದ್ರೆ ಭಕ್ತಿ, ಕ ಅಂದ್ರೆ ಭಕ್ತ, ಭಾವೋ ಭಕ್ತಿ ಸಮುದ್ದಿಷ್ಟ ತದ್ವಾನ್ ಭಾವುಕ ಉಚ್ಯತೆ. ಅಂಥ ಭಾವುಕರೇ ಭಾಗವತ ಕುಡೀರಿ. ಈ ಮೂರು ಶ್ಲೋಕಗಳಲ್ಲಿ ಭಾಗವತ ಎಂಥದ್ದು, ಅದು ಹೇಗಿದೆ ಅನ್ನೋದನ್ನು ಪರಿಚಯ ಮಾಡಿ ನಾಲ್ಕನೇ ಶ್ಲೋಕದಿಂದ ಕಥೆಗೆ ಪ್ರವೇಶ ಕೊಡ್ತಾರೆ. ಈ ಭಾಗವತವನ್ನು ಎಲ್ಲಿ ಹೇಳಿದ್ರು, ಯಾರು ಹೇಳಿದ್ರು, ಅವ್ರು ಹೇಳಿ ಅಂತ ಹೇಳಿದ್ಯಾರು, ಕೇಳಿ ಅಂತ ಹೇಳಿದ್ಯಾರು? ಆದ್ದರಿಂದ ಕಥೆ ಆರಂಭ ಆಗಬೇಕು ಅಂತಂದ್ರೆ ಪ್ರಚೋದನೆ ಮಾಡತಕ್ಕಂಥವರು ಒಬ್ಬರು ಬೇಕು. ನಾವು ಕಥೆಯನ್ನ ಹೇಳಿಸೋಣ, ಇವತ್ತಿನ ಭಾಷೆಯಲ್ಲಿ ನಾವು ನೋಡಿದ್ರೆ ಕತೆ ಹೇಳಿಸೋಣ ಅನ್ನೋ ಮನಸ್ಥಿತಿ ಇರೋರ್ನ ನಮ್ಮ ಭಾಷೆಯಲ್ಲಿ ನಾವು ನೋಡಿ ಪ್ರಾಯೋಜಕರು. ಪ್ರಾಯೋಜಕರು ಅಂದ್ರೆ ಆರ್ಥಿಕ ಸಹಾಯವನ್ನು ಮಾಡತಕ್ಕಂತಹ ಸ್ಪಾನ್ಸರ್ಸ್. ಅವರಿಲ್ಲ ಅಂತಂದ್ರೆ ಕತೆ ಹೇಳೋನಿರಲ್ಲ, ಅವರು ಮೊದಲಿರಬೇಕು. ಆಮೇಲೆ ಕಥೆಯನ್ನ ಹೇಳುವಂತಹ ವ್ಯಕ್ತಿ, ಅದಾದ ಮೇಲೆ ಕಥೆಯನ್ನ ಕೇಳುವಂತಹ ವ್ಯಕ್ತಿ, ಮೂರು ಜನ. ಆ ಮೂರು ಜನ ಇದ್ರೆ ಕಥಾ ಪ್ರಸಂಗ ಅಂತನ್ನೋದು ಅಲ್ಲಿ ನಡೆಯುತ್ತೆ. ಇಲ್ಲಿ ಸ್ಪಾನ್ಸರ್ ಯಾರು ಕಥೆಗೆ? ಶೌನಕಾದಿಗಳು. ಅವ್ರು ಏನ್ ಮಾಡ್ತಾ ಇದ್ದಾರೆ? ಶೌನಕಾದಿಗಳು ನೈಮಿಷಾರಣ್ಯದಲ್ಲಿ ಒಂದು ಸಾವಿರ ವರ್ಷಗಳ ಸತ್ರಯಾಗವನ್ನು ಮಾಡಿದರು. ಆ ಸತ್ರಯಾಗ ಅವರ ಸ್ಪಾನ್ಸರ್ಶಿಪ್ಪಲ್ಲಿ ನಡೀತಾ ಇತ್ತು. ಆ ಸತ್ರಯಾಗವನ್ನು ಮಾಡುವ ಸಂದರ್ಭದಲ್ಲಿ ಎಲ್ಲ ವಿದ್ಯಾರ್ಥಿಗಳು, ಎಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ ಅಂತಂದ್ರೆ ಅವರಲ್ಲಿ ಶ್ರವಣ ಮಾಡಲಿಕ್ಕಿರ್ತಕ್ಕ ಜನ ಎಷ್ಟು ಅಂದರೆ ಕೇವಲ ಸನ್ಯಾಸಿಗಳು ಎಂಬತ್ತು ಸಾವಿರ ಜನ ಅಂತೆ. ಎಂಬತ್ತು ಸಾವಿರ ಜನ ಊರ್ಧ್ವರೇತಸ್ಕರಾದಂತಹ ಸನ್ಯಾಸಿಗಳು, ಇಪ್ಪತ್ನಾಲ್ಕು ಸಾವಿರ ಗೃಹಸ್ಥರು, ಅರವತ್ತು ಸಾವಿರ ವಾನಪ್ರಸ್ಥರು, ವಿದ್ಯಾರ್ಥಿ ಲಕ್ಷಾಂತರ ಜನ ಶ್ರೋತೃಗಳಾಗಿ ಹೇಳಲಿಕ್ಕಾಗಿ ಬಂದದ್ಯಾರು ಅಂತಂದ್ರೆ ಸೂತ ಪುರಾಣಿಕರು. ಅವರು ಬಂದಾಗ ಸೂತರಿಗೆ ಅತ್ಯಂತ ಎತ್ತರವಾದ ಆಸನವನ್ನು ಅವರಿಗೆ ಕೊಟ್ಟಿದ್ದಾರೆ. ಕೊಟ್ಟು ನಮಸ್ಕಾರ ಮಾಡಿ ಶೌನಕರು ಪ್ರಾರ್ಥನೆ ಮಾಡ್ತಾರೆ. ಹಾಗೆ ಪ್ರಾರ್ಥನೆ ಮಾಡಿಕೊಂಡು ಅವರು ಯಜ್ಞ ಮಾಡ್ತಾ ಇದ್ದಂತಹ ಜಾಗ ಯಾವುದು ಅಂದರೆ ನೈಮಿಷಾರಣ್ಯ.
ಒಟ್ಟು ಭಗ ನಮ್ಮ ದೇಶದಲ್ಲಿ ಸ್ವಯಂ ವ್ಯಕ್ತ ಕ್ಷೇತ್ರಗಳು ಅಂತ ಎಂಟು ಬರುತ್ತೆ. ಎಂಟು ಸ್ವಯಂ ವ್ಯಕ್ತ ಕ್ಷೇತ್ರಗಳು. ಆ ಎಂಟು ಸ್ವಯಂ ವ್ಯಕ್ತ ಕ್ಷೇತ್ರಗಳಲ್ಲಿ ಒಂದು ಇದು. ಮೊದಲನೆಯದು ಶ್ರೀರಂಗ, ಎರಡನೆಯದ್ದು ಶ್ರೀಮುಷ್ಣ. ಆದ್ಯಂ ಸ್ವಯಂ ವ್ಯಕ್ತಮಿದಂ ವಿಮಾನಂ ರಂಗಸಂಜ್ಞಿತಂ ಶ್ರೀಮುಷ್ಣಂ. ಎರಡನೆಯದು ವೆಂಕಟಾದ್ರಿ, ನಾಲ್ಕನೇದು ಶಾಲಗ್ರಾಮ, ಐದನೆಯದ್ದು ನೈಮಿಷ, ಆರನೆಯದ್ದು ತೋತಾದ್ರಿ, ಏಳನೆಯದ್ದು ಪುಷ್ಕರ, ಎಂಟನೆಯದ್ದು ನರನಾರಾಯಣಾಶ್ರಮ, ಬದರಿಕಾಶ್ರಮ. ಎಂಟು ಸ್ವಯಂ ವ್ಯಕ್ತ ಕ್ಷೇತ್ರಗಳು. ಈ ಎಂಟು ಸ್ವಯಂ ವ್ಯಕ್ತ ಕ್ಷೇತ್ರಗಳಲ್ಲಿ ಅನ್ಯತಮವಾಗಿ ಬಂದಂಥದ್ದು ನೈಮಿಷಾರಣ್ಯ. ಒಂದು ನಿಮಿಷದಲ್ಲಿ ಭಗವಂತ ಹೃದಯದಲ್ಲಿ ಬರುವಂತಹ ಕ್ಷೇತ್ರ. ಕಲಿಯುಗ ಬರ್ತಾ ಇದೆ, ಸಾಧನೆ ಮಾಡೋದು ಬಹಳ ಕಷ್ಟ ಆಗ್ತಾ ಇದೆ. ಎಲ್ಲಿ ಸಾಧನೆ ಮಾಡಬೇಕು ಅಂತ ಮುನಿಗಳೆಲ್ಲ ಬ್ರಹ್ಮದೇವರನ್ನ ಕೇಳಿದ್ದಕ್ಕೆ ಒಂದು ಚಕ್ರ ನಿರ್ಮಾಣ ಮಾಡಿ ಕೊಟ್ಟರು. ಈ ಚಕ್ರ ಎಲ್ಲಿ ಬೀಳುತ್ತೋ ಅಲ್ಲಿ ಹೋಗಿ ಸಾಧನೆ ಮಾಡ್ರಿ ಅಂತ. ಆ ಚಕ್ರ ಬಿದ್ದ ಕ್ಷೇತ್ರ ಚಕ್ರತೀರ್ಥ ಅಂತ ಅಲ್ಲಿದೆ, ಅಲ್ಲಿ ಸಾಧನೆ ಮಾಡಿದ್ರು. ಅಲ್ಲಿ ಸಾಧನೆ ಮಾಡುವವರಿಗೆ ಕಲಿಯ ಬಾಧೆ ಇಲ್ಲ. ಸಾಧನೆ ಕಲಿಬಾಧೆ ಒಟ್ಟಿಗೆ ಬರಲ್ಲ. ಆದ್ದರಿಂದ ಕಲಿಬಾಧೆ ಇಲ್ಲದ ಶುದ್ಧವಾದ ಸಾಧನೆಯನ್ನು ಮಾಡಿಸುವಂತಹ ದಿವ್ಯ ಕ್ಷೇತ್ರ ಅದು ನೈಮಿಷಾರಣ್ಯ ಎನ್ನುವಂತಹ ಕ್ಷೇತ್ರ. ಅಂಥ ನೈಮಿಷ ಕ್ಷೇತ್ರದಲ್ಲಿ ಸೂತರು ಮಾಡಿದ ಭಾಗವತ ಪ್ರವಚನ ಪರಮಸುಂದರವಾದದ್ದು. ಅವ್ರಿಗೇನು ಗೊತ್ತೋ ಎಲ್ಲ ಹೇಳಲಿಲ್ಲ, ಇವ್ರಿಗೇನು ಪ್ರಶ್ನೆ ಇತ್ತೋ ಆ ಪ್ರಶ್ನೆಗೆ ತಕ್ಕ ಉತ್ತರವನ್ನು ಕೊಡ್ತಾ ಬಂದರು. ಅಂತಹ ಶ್ರೇಷ್ಠವಾದಂತಹ ಶ್ರೀಮದ್ ಭಾಗವತದ ಶ್ರವಣವನ್ನು, ಅನುವಾದವನ್ನು, ಭಾಗವತ ಪ್ರತಿಪಾದ್ಯನಾಗಿರ್ತಕ್ಕಂಥ ಗೋಪಾಲಕೃಷ್ಣನ ದಿವ್ಯವಾದಂತಹ ಸನ್ನಿಧಾನದಲ್ಲಿ ಕೇಳುವುದು, ಹೇಳುವುದು, ಕೇಳುವಂತೆ ಮಾಡೋದು, ಈ ಮೂರು ಕೂಡ ಅತ್ಯಂತ ಅತ್ಯಂತ ಶ್ರೇಯಸ್ಸನ್ನು ತಂದುಕೊಡುವಂತಹ ಸಾಧನ ಎಂಬುದಾಗಿ ಹೇಳ್ತಾ, ಇನ್ನು ಮುಂದಿನ ಎಲ್ಲ ಭಾಗವನ್ನು ನಾಳೆಯಿಂದ ಗುರುಗಳ ಸನ್ನಿಧಾನದಲ್ಲಿ ಗುರುವಂತರ್ಯಾಮಿಯಾದ ಪ್ರಾಣಸ್ಥ ಗೋಪಾಲಕೃಷ್ಣ ದೇವರ ಪ್ರೀತಿಯನ್ನು ಉದ್ದೇಶ ಮಾಡಿಕೊಂಡು ಶ್ರವಣ ಮಾಡೋಣ ಅಂತ.